ಸನ್ ಮ್ಯಾಟ್ರಿಕ್ಸ್ ಬ್ಯಾನರ್ನಲ್ಲಿ ತಯಾರಾದ ಕೆ ಸತ್ಯೇಂದ್ರ ಪೈ ನಿರ್ಮಾಣದ ಸ್ಕೂಲ್ ಲೀಡರ್ ಕನ್ನಡ ಸಿನಿಮಾ ಬಿಡುಗಡೆಗೆ ಸಿದ್ಧವಾಗಿದ್ದು, ಏಪ್ರಿಲ್ ತಿಂಗಳಲ್ಲಿ ಕರಾವಳಿಯಾದ್ಯಂತ ಬೆಳ್ಳಿತೆರೆಯ ಮೇಲೆ ರಾರಾಜಿಸಲಿದೆ. ಈ ಹಿಂದೆ ಬಿಡುಗಡೆಗೊಂಡು ಯಶಸ್ವಿಯಾದ ಪೆನ್ಸಿಲ್ ಬಾಕ್ಸ್ ಎಂಬ ಚಿತ್ರದ ನಿರ್ದೇಶಕರಾದ ರಜಾಕ್ ಪುತ್ತೂರು ಇವರು ಸ್ಕೂಲ್ ಲೀಡರ್ ಚಿತ್ರವನ್ನ ಕತೆ, ಚಿತ್ರಕಥೆ, ಸಂಭಾಷಣೆ ಜೊತೆಗೆ ಹಾಡುಗಳನ್ನು ಬರೆದು ನಿರ್ದೇಶನ ಮಾಡಿದ್ದಾರೆ. ಪೆನ್ಸಿಲ್ ಬಾಕ್ಸ್ ಚಿತ್ರದ ಗೀತರಚನೆಕಾರರಾಗಿ ರಜಾಕ್ ಪುತ್ತೂರು ಅವರು ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಅತ್ಯುತ್ತಮ ಗೀತರಚನೆಕಾರ ಪ್ರಶಸ್ತಿಗೆ ಆಯ್ಕೆಯಾಗಿದ್ದರು.
ಸ್ಕೂಲ್ ಲೀಡರ್ ಅಂತೇಳಿ ಕಟ್ಪಾಡಿಯ ಶಾಲೆಯ ಎಪ್ಪತ್ತೈದು ವರ್ಷ ಆಯ್ತು ಆ ಶಾಲೆಗೆ. ಆ ಶಾಲೆಯಲ್ಲಿ ಕಂಪ್ಲೀಟ್ ಈ ಮಕ್ಕಳು ಸಾಧಾರಣ ನೂರಿಪ್ಪತ್ತು ಮಕ್ಕಳು ಆ ಶಾಲೆಯದು ಹಾಗೂ ನಿಯರ್ ಬೈ ಎಲ್ಲ ಮೊದಲಾಗಿ ಈ ಸ್ಕ್ರೀನಲ್ಲಿ ಬರುವವರು ಅವರಲ್ಲಿ ಅವರೊಟ್ಟಿಗೆ ಸೇರಿ ಒಂದು ಶಾಲೆಯ ಒಂದು ಚಿತ್ರೀಕರಣವನ್ನು ಕಟ್ಪಾಡಿಯಲ್ಲಿ ಮಾಡಿದ್ದೇವೆ. ಹಾಡು ಕೂಡ ಈಗಾಗಲೇ ಸ್ವಲ್ಪ ವೈರಲ್ ಆಗಿದೆ. ಈಗ ಆ ವೈ ಆ ಹಾಡಿಗೆ ನಾವೊಂದು ಡಿಸೈಡ್ ಮಾಡಿದ್ದೇವೆ, ಒಂದು ಇಪ್ಪತ್ತೈದನೇ ತಾರೀಕಿನ ಒಳಗೆ ಆ ವೈರಲ್ ಆಗಿ ಯಾರು ಹೈಯೆಸ್ಟ್ ಲೈಕ್ ಮಾಡ್ತಾರೋ ಅವರಿಗೆ ಮೊದಲ ಬಹುಮಾನ ಇಪ್ಪತ್ತೈದು ಸಾವಿರ, ಎರಡನೇದು ಹತ್ತು ಸಾವಿರ ಮತ್ತು ಐದು ಸಾವಿರ, ಹೀಗೆ ಮೂರು ಈಗಾಗಲೇ ಅನೌನ್ಸ್ ಮಾಡಿದ್ದೇವೆ. ಈ ಪಿಕ್ಚರ್ ಸಾಧಾರಣ ಏಪ್ರಿಲ್ ಹನ್ನೊಂದು ಅಥವಾ ಏಪ್ರಿಲ್ ತಿಂಗಳಲ್ಲಿ ರಿಲೀಸ್ ಮಾಡುವ ಒಂದು ಏಮನ್ನು ಇಟ್ಕೊಂಡಿದ್ದೇವೆ. ಇದಕ್ಕಾಗಿ ನಮ್ಮ ಈಗಾಗಲೇ ಇಲ್ಲಿ ರಜಕ್ ಪುತ್ತೂರು ಅವರು.